ಪುನೀತ್ ಜನ್ಮದಿನಕ್ಕೆ ಅಭಿಮಾನಿಗಳಿಂದ ಸೇವಾ ಕಾರ್ಯ. ಕ್ಷೇತ್ರದ ಹೊರಮಾವು ಬಳಿ ಪುನೀತ್ ರಾಜ್ಕುಮಾರ್ ಜನ್ಮದಿನದ ಪ್ರಯುಕ್ತ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ ರಕ್ತದಾನ ಶಿಬಿರ ಹಾಗೂ ಅನ್ನದಾಸೋಹ ಕಾರ್ಯಕ್ರಮವನ್ನು ಬೆಂಗಳೂರು ನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಗಂಧರ್ವ ರಮೇಶ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಅವರು, ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಅವರಂತೆ ಜನರಿಗೆ ಉಪಕಾರ ಮಾಡುವ ಮನೋಭಾವವನ್ನ ಬೆಳೆಸಿಕೊಳ್ಳುವಂತೆ ಮನವಿ ಮಾಡಿದರು. ಇದೇ ವೇಳೆ ಹಲವು ಯುವ ಸಾಧಕರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಿದರು. ಮುಖಂಡರಾದ ಬೆನ್ನೆಗೆನಹಳ್ಳಿ ರವಿ ಸೇರಿದಂತೆ ಮತ್ತಿತರರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಮ್ಮ ವರ್ಮ ವಿಭಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನು ಅ- ಅನಾವರಣ ಮಾಡಿದ್ದೀವಿ ಒಂದು ಎರಡು ವರ್ಷಕ್ಕಿಂದೆ. ಪ್ರತಿ ವರ್ಷವೂ ಸಹ ನಾವು ಅನುದಾನಗಳು, ನೇತ್ರದಾನ ಹಾಗೂ ರಕ್ತದಾನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವರ ಹೆಸರಲ್ಲಿ ಒಂದು ಸ್ಫೂರ್ತಿ ದಿನ ಅಂತ ಆಚರಿಸ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಸ್ಫೂರ್ತಿ ದಿನ ಅಂತ ಆಚರಿಸ್ಬೇಕಂತ ಘೋಷಣೆ ಮಾಡಿತ್ತು. ಯಾರು ಮಾಡ್ತಾರೋ ಬಿಡ್ತಾರೋ, ನಾವು ರಾಜವಂಶದಿಂದ ನಾವು ಖಂಡಿತವಾಗಿ ಹದಿನೇಳನೇ ತಾರೀಕು ಮಾರ್ಚ್ ಬಂದ್ರೆ ಸ್ಫೂರ್ತಿ ದಿನ ಆಚರಿಸಿ ಆಚರಿಸ್ತೀವಿ. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ, ಅವರು ನೀಡ್ತಕ್ಕಂಥ ಒಂದು ಕೊಡುಗೆ ಇನ್ನ ಚಿತ್ರರಂಗದಲ್ಲಿ ಯಾರೋ ಒಂದು ಮಹನೀಯರು ಕೊಡಕ್ ಸಾಧ್ಯ ಇಲ್ಲ. ಅವ್ರ ತಂದೆಯಂತೆ ಮಗ ಅಂತ ನಿರೂಪಿಸಿದ್ದಾರೆ. ಹಾಗಾಗಿ ಕೋಟ್ಯಾಂತರ ಹೃದಯ ಸಿಂಹ ಸಿಂಹಾಸನಾಧೀಶ್ವರ ಹಾಗೂ ಅವರ ಕುಟುಂಬಕ್ಕೆ ಒಂದು ಸ್ಫೂರ್ತಿಯಾಗೋ ಮಟ್ಟಕ್ಕೆ ಏಳು ಕೋಟಿ ಕನ್ನಡಿಗರ ಆರಾಧ್ಯ ದೇವ ಆಗಿದ್ದಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಪುನೀತ್ ರಾಜ್ಕುಮಾರ್ ಜನ್ಮದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಪುನೀತ್ ರಾಜ್ಕುಮಾರ್ ಅವರ ಏನ್ ಸಂದೇಶ ಆಗ್ತೀರಾ?
ಆ, ನೋಡಿ, ಈಗ ಬೇಸಿಗೆನಲ್ಲಿ ಬಹಳಷ್ಟು ಕುಡಿಯೋ ನೀರು ಅಭಾವ ಜಾಸ್ತಿ ಇದೆ. ಈಗ ಇಂಥ ಒಂದು ಸಂದೇಶಗಳಿಂದ ಅವ್ರ ತಂದೆ ನಾರಾಯಣ ನೇತ್ರಾಲಯಕ್ಕೆ ಒಂದು ಕಣ್ಣು ದೃಷ್ಟಿನ ಇದ್ ಮಾಡಿ ಎಲ್ಲರೂ ನೇತ್ರದಾನ ಮಾಡಿ ಅಂತ ಮೊಟ್ಟ ಮೊದಲ ಬಾರಿಗೆ ಅವ್ರು ಕೊಟ್ಟಂತ ಮಹನೀಯರು. ತಂದೆಯಂತೆ ಮಗನ ಮ- ಮಗ ಆ ಸಾಧನೆಗಳು ಬಹಳಷ್ಟು ಯುವಕರಿಗೆ ಕೊಟ್ಟಿದ್ದಾರೆ. ನಾವು ಅವರ ಒಂದು ಹಾದಿಯಲ್ಲೇ ಯುವಕರಿಗೆ ಮುಂದಿನ ದಿನಗಳಲ್ಲಿ ಒಂದು ಪರಿಸರಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಆಯ್ತಾ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ಬೇಸಿಗೆ ಧಗೆ ಮತ್ತೆ ಈ ಒಂದು ಕುಡಿಯ ನೀರು ಅಭಾವ ಹೆಚ್ಚಾಗಿ ಗಿಡ ಮರಗಳನ್ನ ನಾಶ ಮಾಡ್ತಾ ಇದ್ದಾರೆ, ಕಾಂಕ್ರೀಟೀಕರಣ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸಾಲುಮರದ ತಿಮ್ಮಕ್ಕ ಅಂತವ್ರು ಮತ್ತೆ ನಮ್ಮ ಆತ್ಮೀಯ ಆತ್ಮೀಯ ಸ್ನೇಹ ಪರಿಸರ ಪರಿಸರ ಸ್ನೇಹಿ ನಮ್ಮ ಆತ್ಮೀಯ ಮಂಜೂರ್ ಅವರು ಅವರ ಒಂದು ಸ್ಫೂರ್ತಿದಾಯಕ ನಮ್ಗೆಲ್ಲ. ಹಾಗಾಗಿ ಎಲ್ಲಾ ಬಡಾವಣೆಗಳಲ್ಲೂ, ಆ ಹಾದಿ ಬೀದಿಗಳಲ್ಲೂ, ರಾಜ ಬೀದಿಗಳಲ್ಲೂ ನಾವು ಹೆಚ್ಚು ಪರಿಸರಕ್ಕೆ ಒತ್ತು ಕೊಡೋಣ ಅಂತ ಯುವಕರಿಗೆ ಸಂದೇಶ ನೀಡ್ತಾ ಇದ್ದೀನಿ.